ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಇವತ್ತ ಸುರಪುರ ವೀರಶೈವ ಲಿಂಗಾಯತ ಸಮಾಜ ಮತ್ತು ಬಸವ ಅಭಿಮಾನಿಗಳ ವತಿಯಿಂದ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಹಲಕಟ್ಟಿ ಗ್ರಾಮದ ಶ್ರೀ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಕಿಡಿಗೇಡಿಗಳು ಸಿಗರೆಟ್ನಿಂದ ಗುಲ್ಲು ಕೊಟ್ಟು ಅಪಮಾನ ಮಾಡಿದ ವಿರುದ್ಧ ಹಾಗೂ ವಾಡಿ ತಾಲೂಕಿನ ಮುತ್ಗ ಗ್ರಾಮದ ನಂದಿ ಬಸವಣ್ಣನ ಮೂರ್ತಿ ಧ್ವಂಸಗೊಳಿಸಿದ ಕಿಡಿಗೇಡಿಗಳ ವಿರುದ್ಧ ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗಾಗಲೇ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನಲ್ಲಿ ಬಸವ ಮೂರ್ತಿಗೆ ಅವಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿನ ಆರೋಪಿನ ಬಂಧನ ಮಾಡಿದ್ದಾರೆ ನಿನ್ನೆ ಸಂಜೆಗೆ. ನಿನ್ನೆ ನಾವು ನಮ್ಮ ಸಮಾಜದ ಮುಖಂಡರು SP ಅವರಿಗೆ ಹೋಗಿ ಕೇಳಿದಾಗ ಬಂಧನ ಮಾಡಿದ ವಿಷಯ ಗೊತ್ತಾಯ್ತು. ಮಾಡಿದಂಥ ಟೆಂಟೆಮಿ ಗಾಡಿ ಡ್ರೈವರ್ 28 ವಯಸ್ಸಿನ ಶಾರುಖ್ ಅನ್ನುವಂಥ ಒಬ್ಬ ವ್ಯಕ್ತಿ, ಹೌದಾ? ಆಮೇಲೆ ಆತ ಹಿನ್ನೆಲೆ ತಿಳ್ಕೊಂಡ್ರೆ ಸುಮಾರು ನವೆಂಬರ್ ಕಳೆದ ವರ್ಷ ನವೆಂಬರ್ದಲ್ಲಿ ಒಂದು ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿ ಜೈಲಲ್ಲಿ ಇರ್ತಾನೆ. ಅದಾದ ತಕ್ಷಣ ಆತ ಹೊರಗಡೆ ಬಂದು ಈ ಕೃತ್ಯ ಮಾಡಿರ್ತಾನೆ. ಅದ್ರೊಳಗಡೆ ನಾ ಕುಡಿದ ನಿಶೆಯಲ್ಲಿ ಮಾಡಿ ಅಂತ ಒಪ್ಕೊಂಡಿದ್ದಾನೆ ಆರೋಪ. ನಾನು ಹೇಳ್ತೀನಿ, ಕುಡಿದ ನಿಶೆಯಲ್ಲಿ ನಿಮ್ಮ ಹೆಂಡ್ರ ಬರ ಬಿಟ್ಟು ನಿಮ್ಮ ತಾಯಿ ಬಾಸ್ ಮಕ್ಕಂತ ಒಂದು ಕ್ವಶನ್ ಮಾಡ್ತೀನಿ ನಾನು. ಯಾಕಂತಂದ್ರೆ ನೀವು ಕುಡಿಯುವಂಥದ್ದು ನಮ್ಮ ದೇಶದಲ್ಲಿ 60% ಇದೆ, ಹೌದಾ? ಕುಡ್ತೀವಿ ಅಂದ ತಕ್ಷಣ ನಿಮಗೆ ಬಸವಣ್ಣನೇ ಕಾಣ್ತದೆ ಮುಖ, ಹೌದಾ? ಅಷ್ಟಕ್ಕೂ ಬಸವಣ್ಣವರು ನಿಮ್ಗೆ ಏನಾದ್ರು ಕುಡಿಬೇಡ ಅಂತ ಹೇಳಿದ್ರ ಅಥವಾ ಏನಾದ್ರು ಬೇರೆ ವಿಚಾರ ಹೇಳಿದ್ರ ನಿಮಗೆ? ಏನೂ ಇಲ್ಲ. ಯಾಕೆ ಒಂದು ಜಾತಿ ಜಾತಿ ಮತ್ತೆ ಒಂದು ವಿಷ ಬೀಜ ಬಿತ್ತಿ ಜಗಳ ಮಾಡುವಂತ ಕೆಲಸ ಮಾಡ್ತಾರೆ ನಿಜಕ್ಕೆ ಗೊತ್ತಾಗ್ತಿಲ್ಲ. ಇಲ್ಲಿ ಒಂದು ಏನ್ ಎದ್ದು ಕಾಣ್ತದೆ ಅಂತಂದ್ರ, ನಾವೆಲ್ಲೋ ಒಂದ್ ತೌಲಿ ಸಮಾಜದ ಬಗ್ಗೆ ಕೇರ್ಲೆಸ್ ಮಾಡಿದಾಗ ಅಥವಾ ಪೊಲೀಸ್ ಇಲಾಖೆ ಒಂಚೂರು ವಿಳಂಬ ಮಾಡಿದಕ್ಕೆ ಈ ತರ ಘಟನೆ ಆಗುತ್ತೆ ಅಂತ ಕೇಳ್ತೀನಿ. ಒಂದು 8 ತಿಂಗಳಿಂದ ಸೇಮ್ ಬಸವೇಶ್ವರ ಮುಖ್ಯ ರಸ್ತೆ ಚಿತ್ತಾಪುರದಲ್ಲಿ ಒಬ್ಬ ಮನುಷ್ಯ ಮುಖೋಡಕ.